ಇವತ್ತು ನಾನು ಎರಡು ನಿಮಿಷದಲ್ಲಿ ತಯಾರಾಗಂಥ ಒಂದು Erulli chatniಯನ್ನು ಮಾಡ್ತಾ ಇದ್ದೀನಿ ರೀ. ಇದು ಚಪಾತಿ, ಬಿಸಿ ಅನ್ನ, ಪೂರಿ, ಪರೋಟ, ಇಡ್ಲಿ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ಇಲ್ಲಿ ಒಂದು ಚಿಕ್ಕ ಚಿಕ್ಕ ಆರು ಈರುಳ್ಳಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದ್ರೊಳಗೆ ನಾಲ್ಕೇ ಈರುಳ್ಳಿನ ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ, ಈ ರೀತಿ ಕಟ್ ಮಾಡಿ ತೊಗೊಂಡೆ. ಇಲ್ಲ ನೀವು ಸಣ್ಣದಾಗಿ ಕಟ್ ಮಾಡ್ಕೋತೀನಿ ಅಂದ್ರೆ ಆ ರೀತಿಯೂ ನಡೀತದೆ. ಈಗ ಚಟ್ನಿ ಮಾಡೋಣ. ಚಟ್ನಿ ಕಡಾಯಿಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಎರಡು ಸ್ಪೂನಾಗಷ್ಟೇ ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಉದ್ದಿನ ಬೇಳೆ ಲೈಟ್ ಕೆಂಪಗಾದರೆ ಸಾಕ್ರಿ. ನೋಡಿ, ಎಲ್ಲನೂ ಹೈ ಫ್ಲೇಮ್ದಲ್ಲಿ ಇಟ್ಟೇ ಮಾಡತ್ತೀನಿ. ಅತಿ ಕಡಿಮೆ ಸಮಯದಲ್ಲಿ ಫಟಾಫಟ್ ಮಾಡ್ಕೋಬೋದು ನೀವು. ನೋಡಿ, ಉದ್ದಿನಬೇಳೆ ಲೈಟ್ ಕಲರ್ ಚೇಂಜ್ ಅಂದ್ರೆ ಆ ಈರುಳ್ಳಿಯನ್ನು ಹಾಕ್ತೀನಿ ರೀ. ನೋಡಿ, ಆ ಎಣ್ಣೆ ಜೊತೆ ಹೈ ಫ್ಲೇಮ್ದಲ್ಲಿಟ್ಟನೆ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಎಣ್ಣೆ ಜೊತೆ ಈರುಳ್ಳಿ ಎಲ್ಲ ಮಿಕ್ಸ್ ಆಗಲಿ ರೀ ಉದ್ದಿನಬೇಳೆ ಎಣ್ಣೆ ಜೊತೆ. ನೋಡಿ, ಈಗ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನಾನು ಏನು ಮಾಡ್ತಾ ಇದ್ದೀನಿ, ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಒಂದು ಎರಡು ಬಟ್ಟಾಗಷ್ಟು ಅಷ್ಟೇ ಹಾಕ್ರಿ. ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪು ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟನೆ ಆ ಕರ್ಬೇವು ಸೊಪ್ಪು ಹುಣಸೆ ಹಣ್ಣು ಹಾಕಿದ್ಮೇಲೆ ಫ್ರೈ ಮಾಡಿ ತೊಗೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕಿದ್ದೀನಿ ರೀ. ನೋಡಿ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದರೆ ಸಾಕ್ರಿ, ಈರುಳ್ಳಿ ಕಲರ್ನು ಏನು ಚೇಂಜ್ ಆಗೋದು ಬೇಡ. ನೋಡಿ, ಈಗ ಈರುಳ್ಳಿ ಏನಾಗಿದೆ, ಸಾಫ್ಟ್ ಆಗಿದೆ ರೀ. ಇದಕ್ಕೆ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ರೆಡ್ ಚಿಲ್ಲಿ ಪೌಡ್ರ್ ಬದಲಿ ಖಾರ ಇರೋ ಒಣ ಮೆಣಸಿನ್ಕಾಯಿ ಇದ್ರೆ ಅದನ್ನು ಹಾಕೋಬೋದು. ಖಾರ ಹಾಕಿದ್ಮೇಲೆ ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು ಅರ್ಧ ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಾಂದರೆ ಏನಾಗ್ತದೆ, ರೆಡ್ ಚಿಲ್ಲಿ ಪೌಡ್ರ್ ಸೀದ್ ಹೋಗ್ತದೆ ರೀ. ನೋಡಿ, ಎಲ್ಲ ನೀಟಾಗಿ ಖಾರನೂ ಮಿಕ್ಸ್ ಆಗ್ಯದ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿರಿ. ನೋಡಿ, ನೀವು ಇದನ್ನು ದೋಸೆ, ಪೂರಿ, ಪರಾಠ ಎಲ್ಲದ್ರ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಎಷ್ಟೋ ಸಲ ಮನೆಯಲ್ಲಿ ವೆಜಿಟೇಬಲ್ಸ್ ಇರಲ್ಲ, ಈರುಳ್ಳಿ ಅಷ್ಟೇ ಇರ್ತಾವೆ, ಅವಾಗಾದ್ರೂ ಟ್ರೈ ಮಾಡಿ ನೋಡ್ರಿ ಇದನ್ನು. ನೋಡಿ, ಈಗ ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದಿಲ್ಲ, ಉಪ್ಪನ್ನು ಹಾಕೋತೀನಿ ನೋಡಿರಿ. ನೋಡಿ, ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೊಳ್ಳೋಣ ರೀ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಗ್ಯದ. ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕೋತೀನಿ. ಇದನ್ನು ನೀವೇನು ಮಾಡ್ಬೋದು, ಹಾಗೇನೂ ಸರ್ವ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗೇ ಇರ್ತದೆ. ಇಲ್ಲ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಾಗ್ತದೆ. ನೋಡಿ, ತುಂಬ ಸಿಂಪಲ್ ಆಗಿರುವ ಅಡುಗೆಯನ್ನು ತುಂಬ ಟೇಸ್ಟಿಯಾಗಿ ಈ ರೀತಿ ಮಾಡ್ಕೋಬೋದು. ನೋಡಿ, ಒಗ್ಗರಣೆಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ಎಣ್ಣೆ, ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ಸಾಸಿವೆಯನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿಬಿಟ್ಟು ಈ ಒಗ್ಗರಣೆಯನ್ನು ಆ ಚಟ್ನಿಗೆ ಸೇರಿಸೋಣ್ರಿ. ನೋಡಿ, ಒಗ್ಗರಣೆಯಿಂದ ಚಟ್ನಿ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ ರೀ. ನೋಡಿ, ಈಗ ಒಗ್ಗರಣೆನ ಹಾಕೊಂಡ್ರೆ ನೋಡಿ ಚಟ್ನಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ನೋಡಿ, ಆ ಒಗ್ಗರಣೆಯನ್ನು ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Erulli Chutney ರೆಡಿ ಆಗಿದೆ ರೀ. ಇದ್ರ ಯಾವುದನ್ನು ಕಾಯಿಪಲ್ಯ ಇಲ್ಲ ಅಂದ್ರೆ ಯಾವುದೇ ಪಲ್ಯ ಬೇಡ, ಇದೊಂದು ಚಟ್ನಿ ಇದ್ರೆ ಸಾಕ್ರಿ. ನೀವು ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆನೂ ಇದನ್ನು ಸರ್ವ್ ಮಾಡ್ಬೋದು. ನಾನಿವತ್ತು ಪರಾಠ ತೊಗೊಂಡಿದ್ದೀನಿ, ಬಿಸಿ ಅನ್ನನೂ ತೊಗೊಂಡಿದ್ದೀನಿ. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಜೊತೆನೂ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಒಂದ್ಸಲ ಖಂಡಿತನೂ ಟ್ರೈ ಮಾಡಿ ನೋಡ್ರಿ.
ನೋಡಿ, ನೀವು ಇದನ್ನು ನೋಡಿ, ನಾನು ದೋಸೆ, ಇಡ್ಲಿ ಎಲ್ಲದಕ್ಕೂ ಹೇಳಿದ್ದೀನಿ. ನಾನು ಇವತ್ತು ಪರಾಠ ಮತ್ತು ರೈಸನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ನಾನು ನಿಮಗೆ ಇವತ್ತು ಈ ಈರುಳ್ಳಿ ಚಟ್ನಿಯನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ಹುಳಿ ಹುಳಿ ಖಾರ ಖಾರವಾಗಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ತುಂಬ ಸಿಂಪಲ್ ಅದ್ರಿ, ಅದರ ಟೇಸ್ಟ್ ಮಾತ್ರ ತುಂಬ ರುಚಿ ಅಂತೂ ಅದ್ಭುತ ನೋಡಿರಿ. ಬಿಸಿ ಅನ್ನ ಬಿಸಿ ಅದ ನೋಡಿ, ಬಿಸಿ ಅನ್ನದ ಜೊತೆ ಈ ರೀತಿ Erulli Chutney ಕಲ್ಸ್ಕೊಂಡು ತಿಂದ್ರೆ ಎಷ್ಟು ಅನ್ನ ತಿಂದ್ರೂ ಇನ್ನೂ ತಿನ್ಬೇಕು ಅನಿಸ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ. ಈ Erulli Chutney recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ನೋಡಿ, ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೋಡಿ, ಎರಡೇ ನಿಮಿಷದಲ್ಲಿ ಫಟಾಫಟ್ ಅಂತ ಈ ಚಟ್ನಿ ಖಂಡಿತ ಟ್ರೈ ಮಾಡಿ ನೋಡಿ.